ಮೇಡಮ್ ಹೆಸರು ನಮ್ಮ ಅಧ್ಯಕ್ಷರು ಹೇಳಿರ್ಬೇಕೇನೋ ಅಷ್ಟೇ. ಅಧ್ಯಕ್ಷರು ಒಂದು ದಿವಸ ಪ್ರಸ್ತಾಪ ಮಾಡಿದರು, ನಾನು ಆಗಲ್ಲ, ನಾನು ನಿಲ್ಲಿಸಲ್ಲ ಅಂತ ಹೇಳಿದ್ದೀನಿ. ಆ ವಿಚಾರವಾಗಿ ಇಟ್ಕೊಂಡು ಅಧ್ಯಕ್ಷರು ಒಬ್ಬರು ಲೇಡಿ ಕೋಟದಲ್ಲಿ ಕೊಡ ಕೊಡೋಕ್ಕೆ ಅವಕಾಶ ಇದೆ, ಅವ್ರಿಗೆ ಕೊಟ್ಟೇ ಕೊಡ್ತೀವಿ, ನೀವು ನಿಲ್ಲಿಸಲೇಬೇಕು ಅಂತ ಹೇಳಿದರು. ನಾನು ನಾನು ಚುನಾವಣೆ ಎಂ ಪಿ ಚುನಾವಣೆ ನಿಲ್ಲಿಸ್ತಕ್ಕಂತಕ್ಕಂಥ ಶಕ್ತಿ ನನಗಿಲ್ಲ. ಜೊತೆಯಲ್ಲಿ ನಮ್ಮ ಮನೇಲಿ ಎಲ್ಲ ಅವಳೇ ಅವರೇ ನೋಡ್ಕೊಳ್ಳೋದು, ನಮ್ಮ ಮನೆಯವರೇ ನೋಡ್ಕೊಳ್ಳೋದು. ಇಪ್ಪತ್ತೈದು ವರ್ಷದಿಂದ ನಾನು ಏನು ನೋಡಲ್ಲ, ಬಸವನ ಹಂಗೆ ತಿರುಗಾಡ್ತಾ ಇದ್ದೀನಿ. ರಾಜಕಾರಣ ಬಿಟ್ಟು ಬೇರೆ ಏನು ಮಾಡಲ್ಲ. ಮನೆಯೆಲ್ಲ ನಿರ್ವಹಣೆ ಮಾಡ್ತಕ್ಕಂಥದ್ದು, ನನ್ನ ವ್ಯವಹಾರ ಎಲ್ಲ ಅವರೇ ಮಾಡ್ತಾ ಇರೋದ್ರಿಂದ ಬ್ಯುಸಿ ಇದ್ದಾರೆ, ಅವ್ರಿಗೆ ಆಗಲ್ಲ ಅಂತ ಹೇಳಿದ್ವಿ.
ಅಲ್ಲ, ಅವರೇ ಹೇಳಿದ್ದು ನಿಮ್ಮ ಹತ್ರ ಅಲ್ಲ, ಬಹಿರಂಗವಾಗಿ ಎಲ್ಲಾದ್ರೂ ಬೇರೆ ಕಡೆ ವೇದಿಕೆಯಲ್ಲೇ ಆ, ಈ ರೀತಿ ಹೇಳಿದ್ರ?
ನನಗೆ ಎಲ್ಲಿ ಬಂತು ಗೊತ್ತಿಲ್ಲ. ನಾವು ಕಾರ್ನಾಗ ಒಂದು ದಿವಸ ಚರ್ಚೆ ಮಾಡಿದ್ರು ನಂತವ, ಎರಡು ಒಂದು ಎರಡು ಮೂರು ದಿವಸ ಚರ್ಚೆ ಮಾಡಿದರು. ನಾನು ಅವ್ರಿಗೆ ಕ್ಲಿಯರಾಗಿ ಹೇಳಿದ್ದೀನಿ. ನಾನು ಆ ವಿಚಾರವಾಗಿ ಅಲ್ಲಿ ನಮ್ಮ ಪಾರ್ಟಿ ಅಧ್ಯಕ್ಷರು ಕೂಡ ಇದ್ದರು.
ಹಾಂ
ಅವ್ರು ಚರ್ಚೆ ಮಾಡಿದಾಗ ಅವರೆಲ್ಲ ಎಲ್ಲೋ ಲೀಕ್ ಆಗಿರ್ಬೋದು.
ಹಾಂ
ಅದು ಅವ್ರು ನಾಲ್ಕೈದು ಜನ ಇದ್ದರು, ಮೂರು ಮೂರು ಜನ ನಾಲ್ಕು ಜನ ಎಮ್ ಎಲ್ ಎಗಳಿದ್ದರು, ಒಬ್ಬರು ಮಾಜಿ ಎಮ್ ಎಲ್ ಎ ಇದ್ದರು, ನಮ್ಮ ಪಾರ್ಟಿ ಅಧ್ಯಕ್ಷರು ಕೂಡ ಇದ್ದರು, ಚಂದ್ರಶೇಖರ್ ಗೌಡ್ರು ಇದ್ದರು. ಆ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದರು. ಆ ವಿಚಾರ ಹಿಂಗೆಲ್ಲೋ ಎಲ್ಲ ಕಡೆ.
ಅಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತೆ ತಾವು ಚರ್ಚೆ ಮಾಡಿದ ವಿಚಾರ ಅದು.
ಹೌದು, ಕೆ ಪಿ ಸಿ ಅಧ್ಯಕ್ಷರು ಕೇಳಿದ್ರು ನಿಲ್ಸಂತ.
ಬಟ್ ಈಗ ನಿನ್ನೆ ಮೊನ್ನೆ ಮತ್ತೆ ಯಾಕೆ ಅದು ಈಗ ಡಿ ಕೆ ಸಿ ಅವರು ಎಲ್ಲೋ ಹೇಳಿದ್ದಾರೆ ಆ- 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 ಆ ಥರ ಅಂತ ಹೇಳಿ.
ಏಕಾಏಕಿ ಈಗ ಆ ಥರ ಹೇಳಿದ್ದಾರೆ ಮಹಿಳೆಯರಿಗೆ.
ಇಲ್ಲ, ಅವರು ಒತ್ತಾಯ ಮಾಡ್ದವ್ರು, ಅವರು ಲೇಡಿ ನಿಲ್ ಒಬ್ರು ನಾ ನಿಲ್ಲಿಸ್ಲೇಬೇಕು ನಾವು ಲೇಡಿ ಕೋರ್ಟಲ್ಲಿ, ಅದಕ್ಕೆ ನಿಲ್ಲಿಸಿ ನೀವು ಅಂತ ಅಂತ ಒತ್ತಾಯ ಮಾಡ್ತಾವ್ರೆ.
ಹ್ಮ್ ಹಾಂ ಅಂದರೆ ಹಾಂ
ನೋಡೋಣ,
ತುಮಕೂರು ಜಿಲ್ಲೆಗೆ ಮಾತ್ರನಾ ಲೇಡಿ ಮಹಿಳಾ ಮೀಸಲಾತಿ?
ಗೊತ್ತಿಲ್ಲ ಅವರು ಅಧ್ಯಕ್ಷರು ಎಲ್ಲೆಲ್ಲಿ ಆದ್ಯತೆ ಕೊಡ್ತಾರೋ ಹೆಣ್ಮಕ್ಳಿಗೆ ಗೊತ್ತಿಲ್ಲ.
ಹಾಂ ಹ್ಮ್
ಹೆಣ್ಮಕ್ಳು ಇದರಲ್ಲಿ ನಿಮ್ಮ ಮನೆಯವರು ಸಮರ್ಥರಿದ್ದಾರೆ ನಿಲ್ಲಿಸು ಅಂತಕ್ಕಂಥದ್ದನ್ನ ಒತ್ತಾಯ ಮಾಡಿದ್ದಾರೆ.
ಹಾಂ
ನಾನು ಅದನ್ನು ನಮಗೆ ಆಗಲ್ಲ ಅಂತ ಹೇಳಿದ್ದೀನಿ. ನೋಡೋಣ ಮುಂದಿನ ದಿನದಲ್ಲಿ ಏನಾಗುತ್ತೆ ಗೊತ್ತಿಲ್ಲ.
ಅಲ್ಲ, ಶಕ್ತಿ ಇಲ್ಲ ಅಂದ್ರೆ ಜನಗಳೇ ಶಕ್ತಿ ಇದ್ದಾರೆ, ಜನಗಳ ಶಕ್ತಿ ಇದ್ದಾರೆ.
ಹ್ಞೂ
ಸೊ ಹಾಗಾಗಿ ಅದೇ ಆ ಒಂದು ಯಾಕೆ ಆಗ್ಬಾರ್ದು, ಯಾಕೆ ಆಗ್ಬಾರ್ದು, ಯಾಕೆ ಆಗ್ಬಾರ್ದು?
ಈಗ ಅವಕಾಶ ಸಿಕ್ಕಿದ್ರೆ ಕೊನೆ ಇದರಲ್ಲಿ ಪಕ್ಷನೇ ಹೇಳಿದ್ರೆ, ಪಾರ್ಟಿ ಅಧ್ಯಕ್ಷ ಹೇಳಿದ್ರೆ.
ಇಲ್ಲಂದ್ರೆ ಪಾರ್ಟಿ ಅಧ್ಯಕ್ಷರು ಒತ್ತಾಯ ಮಾಡಿದ್ರೆ ಏನು ಮಾಡೋಕ್ಕೆ ಬರಲ್ಲ. ನಾವು ಹೈಕಮಾಂಡ್ ಪಕ್ಷ ನಮ್ಮದು, ಅವ್ರು ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ನಾವು ತಿರಸ್ಕಾರ ಮಾಡೋಕ್ಕಾಗಲ್ಲ.
ಹೌದು
ಆದರೆ ಪ್ರಾಮಾಣಿಕವಾಗಿ ನಾನು ವೈಯಕ್ತಿಕ ಅಭಿಪ್ರಾಯವನ್ನು ನಾನು ನಮ್ಮ ಅಧ್ಯಕ್ಷರಿಗೆ ತಲುಪಿಸಿದ್ದೀನಿ. ನಾನು ನನಗೆ ಲೋಕಸಭೆಗೆ ಸ್ಪರ್ಧಿಸ್ತಕ್ಕಂಥ ಎಲ್ಲವುದೂ ಇರಬೇಕಲ್ಲ, ಕೇವಲ ಈ ಹೆಸ್ರ ಮೇಲೆ ಜನದ ಮೇಲೆ ಇದ್ರ ಮೇಲೆ ಹೋಗ್ತೀವಿ ಅಂದ್ರೆ ಆಗಲ್ಲ.
ಹೌದು.
ಎಲ್ಲ ಥರಕ್ಕೂ ಹೋರಾಟ ಮಾಡ್ಬೇಕಾಗುತ್ತೆ ಚುನಾವಣೆ ಅಂತಂದರೆ. ಆ ನಿಟ್ಟಿನಲ್ಲಿ ನನಗೆ ಶಕ್ತಿ, ಆರ್ಥಿಕ ಶಕ್ತಿ ಕಡಿಮೆ ಅಂತ ಹೇಳಿದೆ
ಅಲ್ಲ ಸರ್, ಈಗ ನೀವು ಪಕ್ಷದ ಅಧ್ಯಕ್ಷರು ಮತ್ತು ನೀವು ಚರ್ಚೆ ಮಾಡಿರೋ ವಿಚಾರ ಈ ತರ ಈಗ ಏಕಾಏಕಿ ಲೀಕ್ ಆಗಿ ವೈರಲ್ ಆಗ್ತಾ ಇರುವಂಥದ್ದು, ಈಗ ಭಾರತಿ ಶ್ರೀನಿವಾಸ್ ಅವರೇ ಲೋಕಸಭಾ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಬಿಂಬಿತ ಆಗ್ತಾ ಇದೆ.
ಸರ್. ಬೇರೆ ಯಾವ ಮೂಲದಿಂದ ಯಾರು ಹೇಳಿವ್ರ ಗೊತ್ತಿಲ್ಲ ನನಗೆ.
ಏನು?
ನನ್ನ ಹತ್ರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ರಂಗನಾಥ್ ಅವರಿದ್ದರು, ಗೌರಿಶಂಕರ್ ಅವರಿದ್ದರು, ವೆಂಕಟೇಶ್ ಇದ್ದರು, ಇನ್ನೊಬ್ಬರು ಚಂದ್ರಶೇಖರ್ ಗೌಡ್ರಿದ್ದರು, ನಾವು ನಾನಿದ್ದೆ, ಒಂದು ಮೂರು ನಾಲ್ಕು ಜನ ನಾಲ್ಕೈದು ಜನ ಇದ್ದು ಅವಾಗ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ. ಮೊನ್ನೆಯೂ ಕೂಡ ಅಧ್ಯಕ್ಷರು ಅದೇ ವಿಚಾರ ಚರ್ಚೆ ಮಾಡಿದರು. ನಾನು ಅವಾಗಲೂ ಕೂಡ ನನ್ನ ಅಭಿಪ್ರಾಯನ ಅವ್ರಿಗೆ ವ್ಯಕ್ತಪಡಿಸಿದ್ದೀನಿ. ನೋಡೋಣ ಏನೇನು ತೀರ್ವು ತಾಣುತ್ತೋ ಗೊತ್ತಿಲ್ಲ.
ಎಷ್ಟು ದಿನದ ಹಿಂದೆ ಸರ್? ಬೆಂಗಳೂರಲ್ಲ ಎಲ್ಲಿ ಚರ್ಚೆ ಎಷ್ಟು ದಿನದ ಹಿಂದೆ?
ಇಲ್ಲ, ಈಗ ಒಂದು ಒಂದು ಟೆನ್ ಡೇ ಒಂದು ಫೈವ್ ಡೇಸ್ ಬ್ಯಾಕ್ ಅಂತ.
ಅಲ್ಲ, ಮುದ್ದಹನುಮೇಗೌಡರು ಕೂಡ ತಾವು ಭೇಟಿ ಮಾಡಿಸಿದ್ರು ಡಿ ಕೆ she ಅವರು ಕರ್ಕೊಂಡು
ನೀವೇ ಕರ್ಕೊಂಡು ಹೋಗಿ ಭೇಟಿ ಮಾಡಿಸುವಂತ ಕೆಲಸ ಮಾಡಿದ್ರಿ,
ಹ್ಞೂ
ಅದು ಭೇಟಿ ಆದ ನಂತರನ ಈ ಈ ಥರ ಘಟನೆ, ಅಂದರೆ ಈ ಒಂದು ವಿಚಾರ
ಅವರು ಟಿಕೆಟ್ ಹಾಕಿ.
ಏ ನಡೀತವೆ ಯಾರು ಹೈಕಮಾಂಡ್.
ಅಲ್ಲ, ಭೇಟಿಗೆ ಭೇಟಿ ಭೇಟಿಗೆ ಮುಂಚೆನಾ ಅಥವಾ ಮುದ್ದಹನುಮೇಗೌಡರು ಭೇಟಿ ಆದ ನಂತರನ?
ಮುದ್ದಹನುಮೇಗೌಡರು ಭೇಟಿ ಆದ ನಂತರ ನಂತರ ಆಗಿರ್ತಕ್ಕಂಥದ್ದು. ನೋಡೋಣ, ಹೈಕಮಾಂಡ್ ಡಿಸೈಡ್ ಮಾಡುತ್ತೆ. ನಾವು ನಮ್ಮ ಅಭಿಪ್ರಾಯಗಳನ್ನ ಅಲ್ಲಿ ತಿಳಿಸಿದ್ದೀವಿ, ಹೈಕಮಾಂಡ್ಗೆ, ಅಧ್ಯಕ್ಷಕ್ಕೆ ತಿಳಿಸಿದ್ದೀವಿ ಮತ್ತು ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದೀವಿ. ನಮ್ಮ ಜಿಲ್ಲೆ ಒಳಗೆ ಇಬ್ಬರು ಸಮರ್ಥ ನಾಯಕರಿದ್ದಾರೆ, ರಾಜಣ್ಣ ಅವರಿದ್ದಾರೆ, ಪರಮೇಶ್ವರ್ ಅವರಿದ್ದಾರೆ. ಅವರು ಡಿಸಿಷನ್ ಮೇಕರು. ಇಬ್ಬರು ಮಂತ್ರಿಗಳಿರೋದ್ರಿಂದ ಇಬ್ಬರು ಮಂತ್ರಿಗಳು ಡಿಸಿಷನ್ ತಗೊಳಕ್ಕೆ ಹೇಳಿದ್ದೀವಿ. ನಾವು ಎಲ್ಲ ಒಗ್ಗಟ್ಟಿನಿಂದ ಅವರಿಗೆ ನಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ ನಾವು ಇಬ್ಬರು ಸೇರಿ ಯಾವ ಡಿಸಿಷನ್ ತಗೊಂಡ್ರು ನಮ್ಮ ಜಿಲ್ಲೆಯ ಎಲ್ಲ ಎಂಟು ಕಾನ್ಸ್ಟಿಟ್ಯೂನ್ಸಿ ಇರ್ತಕ್ಕಂಥ ಮುಖಂಡರು ನಾವೆಲ್ಲ ನಿಮಗೆ ಕೈ ಜೋಡಿಸ್ತೀವಿ, ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದೀವಿ.
ಟಿಕೆಟ್ ಆಕಾಂಕ್ಷಿತರಲ್ಲಿ ಮುಂಚೂಣಿಯಲ್ಲಿ ಯಾರಿದ್ದಾರೆ?
ಈಗ
ಅದನ್ನು ಹೇಳಕ್ಕೆ ಬರಲ್ಲ, ಯಾರ್ಯಾರ ಮೈಂಡಲ್ಲಿ ಯಾರ್ಯಾರು ಅಂತ.
ಮುಂಚೂಣಿಯಲ್ಲಿ ಯಾರ್ಯಾರಿದ್ದಾರೆ?
ಅದನ್ನು ಪ ತೀರ್ಮಾನ ತಾಣ್ತಕ್ಕಂಥವ್ರು ತೀರ್ಮಾನ ತಾಣ್ತಕ್ಕಂಥವ್ರು ಪರಮೇಶ್ವರ್ ಅವ್ರು ತಗೊಬೇಕು, ರಾಜಣ್ಣ ಅವ್ರು ತಗೊಬೇಕು, ಅಧ್ಯಕ್ಷರು ತಗೊಬೇಕು.
ಅಲ್ಲ, ಈಗ ಯಾರ್ಯಾರ ಹೆಸರು ಓಡಾಡ್ತಾ ಇದೆ ಅಂತ. ಇಲ್ಲ, ಫೈನಲ್ ಅಲ್ಲ ಸರ್, ಫೈನಲ್ ಅಲ್ಲ, ಯಾರ್ಯಾರ
ಹ್ಞೂ
ಫೈನಲ್ ಈಗ ಜಿಲ್ಲೆ ಜಿಲ್ಲೆಯಲ್ಲಿ
ಹೆಸರು ಹುರಿಯಾಳುಗಳು ಯಾರ್ಯಾರು ಅಂತ
ಸರ್, ಜಿಲ್ಲೆಯಲ್ಲಿ ಈಗ ನಿಖಿಲ್ ರಾಜ್ ಮೌರ್ಯ ಅವ್ರದ್ದು ಇದೆ.
ಯಾರ್ಯಾರು ಇದ್ದಾರೆ ಸದ್ಯ?
ಆಮೇಲೆ ಇವರು ನಮ್ಮ ಯಾರು ಇನ್ನೊಬ್ಬರು ನಮ್ಮವರು ಅವ್ರ ಹೆಸರು ಹಾಲಪ್ಪ ಹಾಲಪ್ಪ ಅವ್ರದ್ದಿದೆ.
ಮುದ್ದಹನುಮೇಗೌಡರು
ಮುದ್ದನ್ಮೇಗೌಡ್ರದ್ದು ಇದೆ, ಮುದ್ದನ್ಮೇಗೌಡ್ರದ್ದು ಚರ್ಚೆಲಿದೆ. ಮುದ್ದಹನುಮೇಗೌಡರು ನಮ್ಮ ಪಕ್ಷಕ್ಕೆ ಸೇರಿಲ್ಲ ಇನ್ನೂ,
ಅಲ್ಲ ಸರ್, ಈಗ ಮುದ್ದಹನುಮೇಗೌಡರು
ಲಿಸ್ಟ್ ಲಿಸ್ಟಲ್ಲಿ ಫಸ್ಟೇ ಯಾರಿದ್ದಾರೆ?
ಅದು ನನಗೆ ಗೊತ್ತಿರಲ್ಲ.
ಫಸ್ಟ್ ಅಧ್ಯಕ್ಷರು ಕೇಳಬೇಕು.
ಮುದ್ದಹನುಮೇಗೌಡರ ವಿಚಾರದಲ್ಲಿ ಡಿ ಕೆ she ಅವರಿಗೆ ಏನಾದ್ರು ಅಸಮಾಧಾನ ಇನ್ನೂ ಇದೆಯಾ ಏನು ಅಂತ?
ಆ ಥರ ಏನು ಕಾಣಲ್ಲ, ನಾನು ಮಾತಾಡಿದ ಪ್ರಕಾರ ಏನು ಕಾಣಲ್ಲ, ಆ ಥರ ಏನು ಕಾಣಲ್ಲ. ಇದ್ದೇ ಇರುತ್ತೆ, ಅವ್ರಿಗೂ ಅಸಮಾಧಾನ ಇದ್ದೇ ಇರುತ್ತೆ, ಇಲ್ದಂಗೆ ಇರುತ್ತೆ. ಅವರು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಬಗ್ಗೆ ಮಾತನಾಡಿರೋದ್ರಿಂದ ವ್ಯಕ್ತಿಗತವಾಗಿ ಅವ್ರಿಗೆ ನೋವಾಗಿರುತ್ತೆ, ಅವರು ಅದನ್ನು ವ್ಯಕ್ತಪಡಿಸಿರ್ತಾರೆ, ಇದ್ದೇ ಇರುತ್ತೆ.
ಈಗ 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 ನಿಮ್ಮ ನಿಮ್ಮ ಅಂದ್ರೆ ಮೇಡಮ್ನ ಮೇಡಮ್ ಹೆಸರು ಪ್ರಸ್ತಾಪ ಮಾಡಿದ್ರು
ಈಗ ಅದೇ ವಿಚಾರ ಮುಂದಿಟ್ಕೊಂಡು ಈಗ ಭಾರತಿ ಶ್ರೀನಿವಾಸ್ ಅವರ ಹೆಸರು ಪ್ರಸ್ತಾಪ ಮಾಡಿದ್ರ
ಅದಕ್ಕೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು. ಏನಕ್ಕೂ ಪ್ರಸ್ತಾಪ ಮಾಡಿರೋ ಏನೋ ಗೊತ್ತಿಲ್ಲ, ನಾನಂತೂ ಕೇಳಿಲ್ಲ. ನಾನು ಯಾವತ್ತೂ ಆಸೆನೂ ಬಿದ್ದಿಲ್ಲ, ನನಗೆ ಕೊಡಿ ಅಂತಲೂ ಕೇಳಿಲ್ಲ. ನಮ್ಮ ಮನೆಯವ್ರಿಗೆ ಬೇಡ ಅಂತಲೇ ಹೇಳಿದ್ದೀನಿ. ಅವ್ರಿಗೂ ಆಸಕ್ತಿ ಇಲ್ಲ.
ಮೇಡಮ್ ರಾಜಕೀಯದಲ್ಲ
ನಮ್ಮ ಆಸಕ್ತಿ ರಾಜಕೀಯದಾಗ ಆಸಕ್ತಿ ಐತೆ, ಅವ್ರಿಗೆ ಸಮಯ ಬೇಕಲ್ಲ.
ಲೋಕಸಭೆ.
ನಮ್ಮ ಮನೆಯೇ ತೂಗ್ಸ್ಕೊಂಡು ಹೋಗೋಕ್ಕಾಗಲ್ಲ, ನಾವು ಇರೋರೆಲ್ಲ ರಾಜಕಾರಣ ಮಾಡಿದರೆ ಹೆಂಗಾಗುತ್ತೆ, ಅದು ಹಂಗಾಗಲ್ಲ.
ಯಾವ ಯಾವ ಹಂತದಲ್ಲಿದೆ ಸರ್ ಮುದ್ದಹನುಮೇಗೌಡರು ಕಾಂಗ್ರೆಸ್ ಸೇರ್ಪಡೆ ಆಗುವಂತ ವಿಚಾರ?
ಇನ್ನೂ ಚರ್ಚೆಯಲ್ಲಿದೆ, ಅದು ಅಧ್ಯಕ್ಷರು ಡಿಸೈಡ್ ಮಾಡಬೇಕು. ಪರಮೇಶ್ವರ್ ಅವರು ಅಧ್ಯಕ್ಷರು, ರಾಜಣ್ಣ ಅವರು ಕೂತ್ಕೊಂಡು ಡಿಸೈಡ್ ಮಾಡ್ತಾರೆ. ಮುಖ್ಯಮಂತ್ರಿಗಳ ಹತ್ರ ಕೂಡ ಮಾತಾಡಿಯವರೆ, ಮುಖ್ಯಮಂತ್ರಿಗಳು ಅವರೆಲ್ಲ ಕೂತ್ಕೊಂಡು ಮಾತಾಡ್ತಾರೆ. Okay, thank you.
ಮೇಡಮ್ಗೆ ಎರಡು ನಿಮಿಷ ಮಾತಾಡ್ತಾರೆ.